ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಸ್ಪೆಷಲ್ ಫ್ರೆಂಚ್ ಫ್ರೈ ಮಾಡುವ. ಈವ್ನಿಂಗ್ ಟೈಮ್ಗೆ ಒಂದು ಒಳ್ಳೆ ಸ್ನ್ಯಾಕ್ಸ್ ಇದು. ಮಕ್ಕಳಿಂದ ದೊಡ್ಡವರವರೆಗೂ ಸಹ ಎಲ್ಲರೂ ಇಷ್ಟಪಡುವ ರೆಸಿಪಿ ಇದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ನೋಡಿ, ನನಗೊಂದು ಲೈಕ್ ಕೊಡಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ಚಾನೆಲ್ ನೋಡ್ತೀರಿ ನನಗೊಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಮತ್ತು ಯಾರ್ಯಾರಿಗೆಲ್ಲ ಸಪೋರ್ಟ್ ಮಾಡ್ತೀರಿ ನೀವು, ನಮಗೆ ಸಹ ಒಂದು ಸಪೋರ್ಟ್ ಮಾಡಿ ಆಯಿತಾ. ನಾವು ಒಳ್ಳೊಳ್ಳೆ ವಿಡಿಯೋ ಎಲ್ಲ ಹಾಕ್ತೇವೆ, ರೆಸಿಪಿ ನಮಗೆ ಗೊತ್ತಿದ್ದಷ್ಟು ಹಾಕ್ತೇವೆ, ನಮಗೆ ಒಂದು ಸಪೋರ್ಟ್ ಮಾಡಿ ಮಾತ್ರ. ಮತ್ತು ಇದು ಹೇಗೆ ಮಾಡೋದಂತ ನೋಡುವನ. ತುಂಬಾ ಸಿಂಪಲ್ ಇದೆ ಇದು. ಬಟಾಟೆ ಒಂದು ಇದ್ದರೆ ಸಾಕು ಮನೆಯಲ್ಲಿ, ಸಿಂಪಲಾಗಿ ಮಾಡ್ಬೋದು. ಹೇಗೆ ಮಾಡೋದಂತ ನೋಡಿ ಆಯಿತಾ. ಈಗ ನಾನು ಒಂದು ಅರ್ಧ ಕೆ ಜಿಯಷ್ಟು ಬಟಾಟೆ ತಗೊಂಡಿದ್ದೇನೆ. ಅಷ್ಟು ಬೇಡ, ದೊಡ್ಡ ದೊಡ್ಡದು 2 ಬಟಾಟೆ ಇದ್ದರೆ ಸಾಕು, ಸ್ವಲ್ಪ ದೊಡ್ಡದಿರಲಿ. ಅದನ್ನು ಇದೇ ಥರ ಕಟ್ ಮಾಡಿ ಆಯಿತಾ. ಇದೇ ಥರ ನೋಡಿ ನಾನು ಹೇಗೆ ಕಟ್ ಮಾಡ್ತಾ ಇದ್ದೇನೆ ಅದೇ ಥರ ಇದೇ ಸ್ಲೈಸ್ ಮಾಡಿ ಇದೇ ಥರ. ಇದು ಒಂದು 5 ನಿಮಿಷದಲ್ಲಿ ರೆಡಿ ಆಗ್ತದೆ. ಮಕ್ಕಳು ಹೊರಗಿನಿಂದ ತಿಂಡಿ ತಂದು ಎಲ್ಲ ತಿನ್ನುವುದಕ್ಕಿಂತ ಇದನ್ನೇ ಮನೆಯಲ್ಲಿ ಮಾಡಿ ನೋಡಿ ಆಯಿತಾ. ಅಲ್ಲದೆ ಯಾವುದೇ ಸಹ ಇದು ಕೆಮಿಕಲ್ ಆಗಿ ಯಾವುದು ಸಹ ಕಲರ್ ಸಹ ಹಾಕಲಿಲ್ಲ ನಾನು. ನ್ಯಾಚುರಲ್ ಆಗಿ ಮಾಡೋದು. ನಮ್ಮ ಮನೆಯಲ್ಲಿ ಮಾಡಿದ ಇದು ರೆಸಿಪಿಯ ರುಚಿಯೇ ಬೇರೆ ಅಲ್ಲ. ಈಗ ನೋಡಿ ಕಟ್ ಮಾಡಿ ಆಯಿತು. ಈಗ ಒಂದು ಸಣ್ಣ ಪಾತ್ರೆಗೆ ನೀರು ಹಾಕಿದ್ದೇನೆ ಸ್ವಲ್ಪ, ಅದರಲ್ಲಿ ತೊಳೆಯುವ ಸ್ವಲ್ಪ ಇದನ್ನು ನೀರು ಹಾಕಿ ಚೆನ್ನಾಗಿ ತೊಳೀರಿ ಆಯಿತಾ. ಆಮೇಲೆ ತೊಳೆದು ಈ ಥರ ಇಡಿ ನೋಡಿ, ಇದೇ ಥರ. ಇದು ಮಕ್ಕಳಿಂದ ದೊಡ್ಡವರವರೆಗೂ ಇಷ್ಟ ಆಗುವ ರೆಸಿಪಿ. ಈಗ ಒಂದು ಪಾತ್ರೆಗೆ ಒಂದು 1/4 ಚಮಚ ಉಪ್ಪು ಹಾಕಿದ್ದೇನೆ ನಾನು. ಮತ್ತು ಇದಕ್ಕೆ 1 ಚಮಚ ಮೆಣಸಿನ ಹುಡಿ ಮತ್ತು 1 ಚಮಚ ಕಾರ್ನ್ಫ್ಲೋರು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡುವ. ಆಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ. ಕಲಸ್ತಾ ಕಲಸ್ತಾ ಸ್ವಲ್ಪ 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 ನೀರು ಹಾಕಬೇಕು. ಇದು ಸ್ವಲ್ಪ ಗಟ್ಟಿ ಇರಬೇಕು.
ಇದೇ ಥರ ಕಲಸಿ. ಇದು ಮಾತ್ರ ಇದು ಮಿಕ್ಸ್ ಮಾಡಿ ಉಂಟಲ್ಲ, ಇದೇ ಥರ ಮಿಕ್ಸ್ ಮಾಡಿ. ಆಮೇಲೆ ನೋಡಿ ಈ ಥರ ಬರಬೇಕು ಇಷ್ಟೇ. ಆಮೇಲೆ ಅದಕ್ಕೆ ನಾವು ಕಟ್ ಮಾಡಿ ಇಟ್ಟು ತೊಳೆದಿಟ್ಟಿದ್ದೇವೆಲ್ಲ ಬಟಾಟೆ, ಅದನ್ನು ಮಿಕ್ಸ್ ಸೇರಿಸಿ ಅದಕ್ಕೆ ಒಳ್ಳೆ ಥರ ಮಿಕ್ಸ್ ಮಾಡಿ ಮಸಾಲೆಯೊಟ್ಟಿಗೆ. ಇದನ್ನು ಮಾತ್ರ ಮಸಾಲೆ ಮಿಕ್ಸ್ ಮಾಡಿ ಇಡಲಿಕ್ಕೆ ಇಲ್ಲ ಆಯಿತಾ, ಆಗಲೇ ಮಾಡಬೇಕು, ಫ್ರೈ ಮಾಡಬೇಕು, ಇಲ್ಲದಿದ್ದರೆ ಅದು ನೀರು ಬಿಡ್ತದೆ. ಮಿಕ್ಸ್ ಮಾಡಿದ ತಕ್ಷಣವೇ ಫ್ರೈ ಮಾಡಬೇಕು ಬೇಗನೆ, ಜಾಸ್ತಿ ಹೊತ್ತು ಇಡಬೇಡಿ ಆಯಿತಾ. ಈಗ ಒಂದು ಬಾಣಲೆಗೆ 1 ಕಪ್ನಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ಎಷ್ಟು ಆಯಿಲ್ ಬೇಕು ನೋಡಿ ನಿಮಗೆ ಅಷ್ಟು ಹಾಕಿ. ಈಗ ಅದು ಎಣ್ಣೆ ಬಿಸಿಯಾದ ಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ಕಾಯಿಸುವ. ನೋಡಿ ಇದೇ ಥರ ಫ್ರೈ ಮಾಡಿ, ಇದೇ ಥರ ಮಾಡಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ ಜಾಸ್ತಿ ಒಮ್ಮೆಲೆ ಹಾಕಲಿಕ್ಕೆ ಆಗ್ತದೆ. ಆಮೇಲೆ ಇದನ್ನು ಮಗುಚುತ್ತಾ ಇರಬೇಕು ಆಯಿತಾ, ಸ್ವಲ್ಪ ಸ್ವಲ್ಪ ಇದೇ ಥರ ನೋಡಿ ಅಂತ. ಈ ಥರ ಒಳ್ಳೆ ಇದು ಕ್ರಿಸ್ಪಿ ಹಾಕಬೇಕದು, ಅಷ್ಟರ ತನಕ ಕಾಯಿಸ್ಬೇಕು ನಾವು. ಒಳ್ಳೆ ಕಲರ್ ಸಹ ಬರ್ತದೆ ನೋಡಿ ಅಂತೆ. ಇದೇ ಥರ ಮಾಡಿ, ಇದೇ ಥರ ಮಗುಚುತ್ತಾ ಇರಬೇಕು. ನೋಡಿ ಎಷ್ಟು ಗರಿ ಗರಿ ಆಗಿದೆ ಅಂತ. ಇದೇ ಥರ ಎಲ್ಲವನ್ನು ಸಹ ಫ್ರೈ ಮಾಡಿ ಆಯಿತಾ. ಇನ್ನೊಂದು ಸಲ ಅದೇ ಥರ ಮಾಡ್ತೇನೆ. ಇದೇ ಥರ ತುಂಬಾ ಸಿಂಪಲ್ ಇದೆ ಅಲ್ಲ ಇದು. ಇದೇ ಥರ ಕಾದ ಎಣ್ಣೆಯಲ್ಲಿ ಬಿಡಿ ಅದನ್ನು. ನೋಡಿ ಬೇಕಾದರೆ ನೀವು ಒಮ್ಮೆ ಮಾಡಿ ನೋಡಿ ಅಂತೆ, ಮಕ್ಕಳು ಇನ್ನೂ ಸಹ ಬೇಕು ಬೇಕು ಅಂತ ಕೇಳ್ತಾರೆ.
ಎಷ್ಟು ಸೂಪರಾಗಿದೆ ಅಂದರೆ ಇದನ್ನು ತಿಂದವರುಂಟಲ್ಲ, ಯಾರು ಸಹ ಬಿಡಲಿಕ್ಕಿಲ್ಲ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ನೋಡಿ, ನನಗೊಂದು ಲೈಕ್ ಕೊಡಿ ಆಯಿತಾ. ಮತ್ತು ಯಾರೆಲ್ಲ ಈ ವಿಡಿಯೋವನ್ನು ನೋಡಿದ್ದೀರಿ ಎಲ್ಲರಿಗೂ thank you, bye. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ. ಬಾಯ್.